ಯಾವುದೋ ಒಂದು ರೂಪದಲ್ಲಿ ಲೇವಾದೇವಿ ನಡೀತಾನೆ ಇರುತ್ತೆ. ಆ ಸೂಕ್ಷ್ಮಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಯಾರ್ದು ಯಾರ ಹತ್ರನೂ ಹೆಚ್ಚಿಲ್ಲ, ಯಾರ ಹತ್ರನೂ ಕಡಿಮೆನೂ ಇಲ್ಲ, ಯಾರೂ ಇಲ್ಲಿ ಪ್ಲಸ್ ಇಲ್ಲ, ಯಾರೂ ಮೈನಸ್ ಇಲ್ಲ, ಎಲ್ಲ ಇಲ್ಲಿ ನ್ಯೂಟ್ರಲ್, ಎಲ್ಲರೂ ಸಮಾನರೇ. ಆ ಒಂದು ನಮಗೆ ಸಂಸ್ಕಾರ ಹೇಳ್ಕೊಟ್ಟಿರೋಂಥದ್ರಲ್ಲಿ ಇವನು ದೊಡ್ಡಪ್ಪ, ಚಿಕ್ಕಪ್ಪ, ಮಾವ, ಅತ್ತೆ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಪ್ಪ, ಅಮ್ಮ, ಗಂಡ, ಹೆಂಡತಿ ಅಂತ ಏನೇನೋ ಹೇಳ್ಕೊಡ್ತಾರೆ. ಹಂಗಾಗಿ ನಮ್ಗೆ ಅದೇ ಮೈಂಡ್ ಸೆಟ್ ಬಂದ್ಬಿಟ್ಟಿರೋದ್ರಿಂದ ನಾವು ನಾವು ಚಿಕ್ಕವರು, ಇವ್ರು ದೊಡ್ಡವರು, ಅವ್ನು ಶ್ರೀಮಂತ, ಇವನು ಬಡವ ಅಂತ. ನನ್ನ ಪ್ರಕಾರ ಎಲ್ಲವೂ ಒಂದೇ. ಆ ಎಲ್ಲ ಒಂದೇ ಇರೋದನ್ನ ಹೇಗೆಲ್ಲ ಅವ್ರಿಗೆ ಇಂಡೈರೆಕ್ಟಾಗಿ, ಡೈರೆಕ್ಟ್ ಆರ್ ಇಂಡೈರೆಕ್ಟಾಗಿ ಹೋಗ್ತಾ ಇದೆ ಅಂದರೆ ನೋಡಿ, ಈ ರೀತಿಯಲ್ಲಿ ಹೋಗ್ತಾ ಇದೆ. ಈಗ ಒಬ್ಬ ಏನು ಮಾಡ್ತಾನೆ ಕುಂತ್ಕೊಂಡು, ಇದೆಲ್ಲ ಪಾಪಕೃತ್ಯ ಅಂತ ಅನ್ಸಲ್ಲ ನನಗೆ, ಇದೆಲ್ಲ ಓಕೆ ನಡೆಯುತ್ತೆ, ಸ್ವಲ್ಪ ದಿವಸ ಅವನಿಗೆ ಕಾಲಾವಕಾಶ ಬೇಕು, ಅದಕ್ಕೋಸ್ಕರ ಟೈಮ್ ಪಾಸ್ ಮಾಡ್ತಾನೆ. ಕುಂತ್ಕೊಂಡು ಇನ್ನೊಬ್ರ ಬಗ್ಗೆ, ಇನ್ನೊಬ್ರ ಮನೆ ಬಗ್ಗೆ ಮಾತಾಡ್ತಾರೆ ಮುಟ್ಟಾಳ್ರು, ಅದರಲ್ಲಿ ಹೆಣ್ಮಕ್ಳು ಹೆಚ್ಚು. ಏ ನೋಡೆ ಗೀತಮ್ಮ ಹಿಂಗಂತೆ ಅವರು, ಅವನು ಯಾವನೋ ಪಕ್ಕದ ಮನೆ ಇಟ್ಕೊಂಡ್ಬಿಟ್ಟವನಂತೆ, ಈ ಅಮ್ಮನು ಕಿವಿಗೆ ಹುಚ್ಚ ಇಸ್ಕೊತಾಳೆ. ಏನೊಬ್ಬ ಪಕ್ಕದ ಮನೆ ಹುಡುಗರು ಒಂದ್ ಕಡೆಯಿಂದ ಬಂದು ಎಲ್ಲೋ ಪಕ್ಕದಲ್ಲಿ ಕುಂತ್ಕೊಂಡು, ಏ ಅವನು ಹಂಗೆ ಮಾಡ್ತಾನೆ, ಇವ್ರಿಗೆ ಸಂಬಂಧನೇ ಪಟ್ಟಿಲ್ಲ, ಅವ್ನು ರಾಜಕೀಯದನ್ನು ನೋಡ್ದ ಸಿದ್ದರಾಮಯ್ಯ ಹೆಂಗ್ ಮಾಡ್ಬಿಟ್ಟ, ಅವ್ನು ಜನಾರ್ದನ್ ರೆಡ್ಡಿ ನೋಡಿ ಹೆಂಗ್ ಮಾಡ್ ಏ ನೀನೇನು ರಾಜಕೀಯಕ್ಕೆ ಹೋಗ್ತೇನಲ್ಲ, ಕುಂತ್ಕೊಂಡು ಅರಟೆ ಹೊಡೆಯೋದು, ಚಾಡಿ ಹೇಳೋದು, ಇನ್ನೊಬ್ರ ಬಗ್ಗೆ ಕಾಲೆಳೆಯೋದು, ಮೋಸ ಮಾಡೋದು, ಒಬ್ಬೊಬ್ರು ಕೆಟ್ಟ ಕೆಟ್ಟದಾಗಿ ಇನ್ನೊಬ್ರನ್ನ ಬಿಂಬಿಸೋದು, ಅವ್ನು ಕೆಟ್ಟವನೋ ಒಳ್ಳೆಯವನೋ ಇವನ್ ಬಿಂಬಿಸ್ತಾವನೋ ಹೋಗಿ, ಈ ರೀತಿ ಎಲ್ಲ ಮಾಡ್ತಾರಲ್ಲ. ಸಮಯನ ಮೊಬೈಲ್ ನೋಡೋರ್ದು ಮೈನಸ್ ಆದರೆ, ಅಂದರೆ ಝೀರೋಗೆ ಬಂದರೆ ಅವ್ರ ಸಮಯ, ಅವ್ರ ವ್ಯಾಲ್ಯೂವನ್ನು ಅವ್ರಿಗೆ ಕೊಟ್ಟರೆ, ಈ ಥರ ಚಾಡಿ ಹೇಳೋರು ಇರ್ತಾರಲ್ಲ, ಇವ್ರು ದುಡ್ಡು ಕಳ್ಕೊಳ್ಳೋದಲ್ದರ ಪಾಪಕೃತ್ಯಗಳನ್ನು ಬೇರೆ ಮಾಡ್ತಾವ್ರೆ.